ಏನು ಮಾಡ್ತಿದೀಯ ಮುದ್ದು?
ಬಾಜೆ.
ಹಾಂ,
ಬಾಜೆ.
ಮಾಡ್ತಿದೀಯಾ? ಏನದು ತೋರಿಸು.
ಓಶಿ.
ಔಷಧಿ ಅಮೃತಾಂಜನ್.
ಓಶಿ. ಹ್ಞೂ.
ಏನದು?
ಓಶಂತಿ.
ಹಾಂ, ಔಷಧಿ.
ಓಶಂತಿ.
ಔಷಧಿ ತಗೊಂಡು ಏನು ಮಾಡ್ತಿದೀಯಾ? ಹಾಂ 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 ಸಾಕು ಕೊಡಿಲಿ.
ಓಶಿ. ಓಡಿಗ. ಓಡಿ. ನಾನು ಏ ಓಡಿನ ನಾನು.
ಕಣ್ಣಿಗೆಲ್ಲ ಮುಟ್ಕಂದ್ರೆ ಉರಿಯುತ್ತೆ. ಹಾಂ ಹಾಂ ಕಣ್ಣು ಉರಿಯುತ್ತೆ ಕಣವ, ಸಾಕು ಕೊಡು. ಕೊಡು ಅಮೃತಾಂಜನ್.
ಅಮ್ಮ ಹಾಗೂ.
ಹಾಂ, ಕೈ ಹಾಕಂಗಿಲ್ಲ, ಸಾಕು.
ಹಾಗೂ. ಹಾಗೂ.
ಎಲ್ಲಿಗೆ ಹಾಕ್ಲಿ?
ಹಾಕಲಿ.
ಎಲ್ಲಿಗೆ?
ಬೀಶ್ ಹಾಕು.
ಅಷ್ಟೊಂದು ಬೇಡ. ಏಯ್ ಹಾಕು ಸ್ವಲ್ಪ, ಹಾಕು ಹಾಕು ಹಾಕೆ. ಒಂದು ನಿಮಿಷ ಒಂದು ನಿಮಿಷ, ಹಾಕು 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 ಹಾಕು. ಅಷ್ಟೊಂದು ಪಾ ದೇವ್ರೆ. ಹ್ಞೂ, ಏನಿದೆಲ್ಲ ಆಟಾಡೋದ ಮುದ್ದು ನಿನಗೆ? ಹಾಂ, ಕಣ್ಣು ಉರಿಯುತ್ತೆ ಮುದ್ದು, ಮುಟ್ಬಾರ್ದಿದ್ದೆಲ್ಲ. ಏನು ಕಚ್ಚೋದಿದೆನಾ ನಿನಗೆ?
ನಾನು.
ಶೀತ ಆಗೈತೆ ಹಚ್ಚಿಸ್ಕೊಳ್ಳೋಕ್ಕೆ? ಹಾಂ, ಶೀತ ಆಗಿಲ್ಲ ತಾನೆ? ಸುಮ್ಮ ಸುಮ್ಮನೆ ಏನು ತಗೊಂಡು ತಗೊಂಡು ಮೂಸ್ತಾ ಇರ್ತೀಯಾ? ಒದೆ ಬೇಕಾ ನಿನಗೆ?
ಬಾರ.
ಬೇಕಾ? ಮತ್ತೆ ತಗತಿ ಅಮೃತಾಂಜನ್ ಇನ್ನೊಂದ್ಸಲ?
ನೋ. ಬಾರ.
ಮತ್ತೆ ಯಾಕೆ ತಗಂದೆ?
ಅನಿಲ.
ನೀನಲ್ವಾ? ಮತ್ತೆ ಹಾಂ ತೋರಿಸ್ತೀನಿ.
ಮ ಜೋಶಿ. ಜೋಶಿ.
ಅಮೃತಾಂಜನ್ ಯಾರು ತಗೊಂಡಿದ್ದೆ ಹೇಳು?
ಸೋನು.
ಹಾಂ, ಎಲ್ಲಿ ಎಲ್ಲಿ ಕೂತ್ಕೋತೀಯ?
ಸೋನು.
ಎಶ್ ಹಾಂ, ಸೌಂಡು.
ಸೋನು.
ಹ್ಞೂ, ಸೌಂಡ್ ಬಂತಾ? ಹ್ಞೂ, ಸಾಕು ಕುಡೀಲಿ, ಕೈಯೆಲ್ಲ ಒರೆಸು. ಹ್ಞೂ ಹ್ಞೂ ಕೊಡವಾ?
ಇನ್ನು.
ಹ್ಞೂ, ಏ ಅಬ್ಬು ಆಯ್ತು, ಬಾ ಆಚೆ ಬಾ, ಬಾ ಊಟ ಮಾಡಿ ಬಾ, ಸಾಕು. ಆಟ ಆಡಿದ್ದು ಸಾಕು, ಬಾ ಊಟ ಮಾಡಿ. ಹ್ಞೂ,
ವಾವ್, ಮುದ್ದು.
ಏನದು? ಹ್ಞೂ.
ಮುದ್ದು.